Purna Padma Art and Dishes ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ನಿಮ್ಗೆ ಇವತ್ತು ಇನ್ನೊಂದು ಹೊಸ ರೆಸಿಪಿನ ತೋರಿಸ್ತಾ ಇದ್ದೀನಿ. ಅದೇನಪ್ಪ ಅಂತ ಅಂದರೆ ಆಲೂ ಸ್ಪೈಸಿ ಕಟ್ಲಿ ಅಂತ ಹೇಳಿ. ಇದು ಈಸಿಯಾಗಿ ನೀವು ಮನೇಲಿ ಆಲೂಗಡ್ಡೆ ಈರುಳ್ಳಿ ಇದ್ದೇ ಇರುತ್ತಲ್ವ, ಅದರಲ್ಲಿ ಮಾಡ್ಕೊಳ್ಳೋ ಅಂಥ ಒಂದು ಈಸಿ ಮೆಥಡ್ ತೋರಿಸ್ತಾ ಇದ್ದೀನಿ. ನೋಡಿ, ಆಲೂಗಡ್ಡೆನ ನಾನು ಸಿಪ್ಪೆ ತೆಗೆದುಬಿಟ್ಟು ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ನೀರಲ್ಲಿ ಹಾಕಿಬಿಟ್ಟು ಇದನ್ನು ತೆಕ್ಕೊಂಡಿದ್ದೀನಿ. ಈರುಳ್ಳಿ ಈ ಥರ ಹೆಚ್ಕೊಂಡಿದ್ದೀನಿ, ಹಸಿಮೆಣಸಿನ್ಕಾಯಿ ಉದ್ದುದ್ದ ಹೆಚ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು. ನೋಡಿ, ಸಿಂಪಲ್ಲಾಗಿ ಮಾಡೋದು, ಎದುರುಗಡೆ ಇರೋ ಸಾಮಾನುಗಳಲ್ಲೇ ನಿಮಗೆ ಮಾಡೋದನ್ನು ತೋರಿಸ್ತಿದ್ದೀನಿ. ನೋಡಿ, ಎಣ್ಣೆ ಒಂದು ಎರಡು ಸ್ಪೂನ್ ಕಾಯಕ್ಕೆ ಇಟ್ಟಿದ್ದೀನಿ. ಅದಕ್ಕೆ ನಾನು ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಒಂಚೂರು ಇದಾಗ್ತಾಯಿದೆ ಅನ್ನೋವಾಗ ನಾನು ಒಂಚೂರು ಅಜ್ವಾನ್ ಹಾಕ್ತಾಯಿದ್ದೀನಿ, ಜೀರಿಗೆ ಹಾಕ್ತಾಯಿದ್ದೀನಿ. ಎಲ್ಲರಿಗೂ ತುಂಬ ಇಷ್ಟ ಆಗುತ್ತೆ. ಹಾಗೇ ತಿನ್ಬೋದು, ಚಪಾತಿ ಜೊತೆ ಆ ಥರನೂ ತಿನ್ಬೋದು. ಇದು ನೋಡಿ, ಈ ಥರ ಈಗ ಶಬ್ದ ಬರ್ತಾ ಇದೆ ಅಲ್ವಾ. ಇವಾಗ ಈ ಆಲೂಗಡ್ಡೆ ಹೆಚ್ಚಿಟ್ಕೊಂಡಿದ್ನಲ್ಲ ಈ ಥರ, ಇದೇನು ಬೇಯಿಸಿಲ್ಲ, ಹಾಗೆ ಹಸಿ ಆಲೂಗಡ್ಡೆನೇ ನಾನು ಸಿಪ್ಪೆ ತೆಗೆದುಬಿಟ್ಟು ಇದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ನಿಧಾ ನೋಡಿ, ಈ ಥರ ಇದು ಕೆಳಗೆ ಮೇಲೆ ಮಾಡ್ತಿರೋವಾಗಲೇ ನಾನು ಒಂದು ಸ್ವಲ್ಪ ಅರಿಶಿನ ನೀವು ಒಂಚೂರು ಜಾಸ್ತಿನೇ ಹಾಕ್ಕೊಳ್ಳಿ. ಇದರಿಂದ ಇದು ಕಲರು ಚೆನ್ನಾಗಿ ಬರುತ್ತೆ, ಮತ್ತು ನೋಡೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಇದು ಇದು ಹಿಂಗೆ ಆಗ್ತಾ ಇದೆ ಅನ್ನೋವಾಗ ನೋಡಿ, ಇಷ್ಟೇ ಇಷ್ಟು ನಾನು ಇದನ್ನು ಎಳ್ಳು ಹಾಕ್ತಾ ಇದ್ದೀನಿ. ಎಳ್ಳಿಂದ ಇದಕ್ಕೆ ಸ್ಪೆಷಲ್ ಟೇಸ್ಟ್ ಬರುತ್ತೆ. ನೀವು ಅಕಸ್ಮಾತ್ ಅದು ಕಾ ಇರಲಿಲ್ಲ ಅಂದರೆ ಬಿಟ್ಟರೂ ಏನೂ ಪರವಾಗಿಲ್ಲ ಅದು. ಈಗ ಉಪ್ಪು ಹಾಕ್ತಾಯಿದ್ದೀನಿ. ರುಚಿಗೆ ಎಷ್ಟು ಬೇಕನ್ಸುತ್ತೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ ನೀವು. ಅದೇ ಥರ ನಾನು ನೋಡಿ ಖಾರದ ಪುಡಿನೂ ಅಷ್ಟೇ, ನಿಮಗೆ ಖಾರ ಜಾಸ್ತಿ ಬೇಕನ್ಸಿದ್ರೆ ಜಾಸ್ತಿ ಹಾಕ್ಕೊಳ್ಳಿ, ಕಡಿಮೆ ಬೇಕನ್ಸಿದ್ರೆ ಕಡಿಮೆ ಹಾಕ್ಕೊಳ್ಳಿ. ಇದು ಸ್ವಲ್ಪ ಉರಿನ ಹೆಚ್ಚು ಕಡಿಮೆ ಮಾಡಿಕೊಂಡು ನೋಡಿ, ನಿಮ್ಗೆ ಈಗಲೇ ಗೊತ್ತಾಗ್ತಾ ಇದೆ, ಇದು ಖಂಡಿತ ಮಾಡ್ತಾ ಇರೋವಾಗಲೇ ಇದು ಒಳ್ಳೆ ಸ್ಮೆಲ್ ಬರ್ತಾ ಇದೆ. ನಾನು ಇದನ್ನೆಲ್ಲ ಎಳ್ಳೆಲ್ಲ ಹಾಕಿದ್ದೀನಲ್ವ, ಅದಕ್ಕೆ ನೋಡಿ ಈ ಥರ ಹಿಂಗೆ ಮಾಡ್ತಾ ಇದ್ದು ಆಲೂಗಡ್ಡೆ ಏನು ಬೇಗ ಬೇಯುತ್ತೆ. ನೋಡಿ, ಕೆಳಗೆ ಮೇಲೆ ಮಾಡ್ತಾಯಿರಿ. ಉರಿ ಒಂಚೂರು ಹೆಚ್ಚು ಕಡಿಮೆ ಮಾಡಿಕೊಂಡು ಮಾಡೋದ್ರಿಂದ ಬೇಗ ಆಗತ್ತೆ. ಮುಚ್ಚಿಡಬೇಡಿ, ಯಾಕೆಂದರೆ ಆಲೂಗಡ್ಡೆ ತುಂಬ ಮೆತ್ತಗಾಗ್ಬಿಟ್ರೆ ಇದೊಂಥರ ಟೇಸ್ಟ್ ಚೆನ್ನಾಗಿರಲ್ಲ. ಇದೊಂದು ಐದು ನಿಮಿಷ ಹೀಗೆ ಇದಾಗಲಿ, ಬೆಂದ ಮೇಲೆ ನಾನು ನಿಮಗೆ ಈರುಳ್ಳಿ ಅದು ಎಲ್ಲ ಹಾಕೋದನ್ನು ತೋರಿಸ್ತೀನಿ. ಸಾಧಾರಣವಾಗಿ ಈರುಳ್ಳಿನ ಮೊದಲೇ ಹಾಕ್ತಾರಲ್ವ, ಆದರೆ ಇದಕ್ಕೆ ಹಂಗೆ ಹಾಕಲ್ಲ. ಈ ಥರ ಇದು ಸ್ವಲ್ಪ ಬೇರೆ ಥರ ಮಾಡಿ ತೋರಿಸ್ತಾ ಇದ್ದೀನಿ ನಾನು.
ನೋಡಿ, ಈ ಥರ ಕೆಳಗೆ ಮೇಲೆ ಮಾಡ್ಕೊಳ್ತಾ ಇರಿ. ಇದು ಸ್ವಲ್ಪ ಮೆತ್ತಗಾಗುತ್ತೆ. ಇದು ಅದು ಮೆತ್ತಗೆ ಆಗಿದೆ ಅನ್ನೋವಾಗ ನೀವು ಈರುಳ್ಳಿ ಹಾಕ್ಕೊಳ್ಳಿ. ನೋಡಿ, ಹಸಿಮೆಣಸಿನ್ಕಾಯಿ ಈ ಥರ ಉದ್ದುದ್ದ ಹೆಚ್ಚಿಟ್ಕೊಂಡಿರಿ. ಇದು ತಿನ್ನೋರಿಗೆ ಅದು ಮಧ್ಯೆ ಸಿಕ್ಕೋದ್ರಿಂದ ತುಂಬ ಇಷ್ಟ ಆಗುತ್ತೆ. ನೋಡಿ, ಈರುಳ್ಳಿ ಹೀಗೆ ಹಾಕ್ಬಿಟ್ಟು ನಾನು ಇದು ಅಷ್ಟೇ ಚೆನ್ನಾಗಿ ಮಿಕ್ಸ್ ಮಾಡಿ. ಅವಾಗೇನಾಗುತ್ತೆ, ಎಲ್ಲನೂ ಒಂದೇ ಕಡೆ ಹೊಂದ್ಕೊಳ್ಳುತ್ತೆ. ಇದು ಇದು ಹಿಂಗೆ ಆಗ್ತಾ ಇದೆ ಅನ್ನೋವಾಗ ನಾನು ಕಸೂರಿ ಮೆಂತಿ ಒಂದು ಸ್ವಲ್ಪ ಇದಕ್ಕೆ ಉದುರಿಸ್ತಾ ಇದ್ದೀನಿ. ಅದರಿಂದ ಇದಿನ್ನೂ ಗಮ್ಮಂತ ಟೇಸ್ಟು ಬರುತ್ತೆ, ಗಮ್ಮಂತ ಸ್ಮೆಲ್ಲು ಇರುತ್ತೆ. ನೋಡಿ, ನಂಗೆ ಎಷ್ಟು ಸ್ಮೆಲ್ ಚೆನ್ನಾಗಿ ಬರ್ತಾ ಇದೆ ಅಂದರೆ ನನಗೆ ತಿನ್ನೋ ಹಂಗೆ ಆಗ್ತಾ ಇದೆ ಈಗಲೇ. ಅಂದರೆ ನೀವು ಖಂಡಿತ ಮಾಡಿ ನೋಡಿ. ಇದು ಚಪಾತಿ ಜೊತೆ, ರೊಟ್ಟಿ ಜೊತೆ, ನೀವು ದೋಸೆ ಜೊತೆ, ಯಾವುದ್ರ ಜೊತೆ ಕೂಡ ಹೊಂದ್ಕೊಳ್ಳುತ್ತೆ. ಏನು ಬೇಡ ಅಂದರೆ ಹಾಗೇನೆ ಒಂದು ಟೂತ್ ಪಿಕ್ ಇಟ್ಕೊಟ್ರೆ ಹೀಗೇನೆ ತಿನ್ನೋರು ಇರ್ತಾರೆ. ನೋಡಿ, ಇದಿದೆಯಲ್ಲ, ಇದಕ್ಕೆ ನಾನು ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಬಿಡ್ತಾ ಇದ್ದೀನಿ. ನೀವು ಮಾಡಿ ನೋಡಿ ಗೊತ್ತಾಗುತ್ತೆ ಎಂಥ ಸ್ಮೆಲ್ ಬರ್ತಾ ಇದೆ ಗೊತ್ತಾ, ಒಳ್ಳೆ ಘಮ್ಮಂತ ಬರ್ತಾ ಇದೆ. ಆಲೂಗಡ್ಡೆ ಇಷ್ಟಪಡದೆ ಇರೋರು ತುಂಬ ಕಡಿಮೆ. ಅದರಿಂದ ನೋಡಿ, ಈರುಳ್ಳಿ, ಆಲೂಗಡ್ಡೆ ಮಧ್ಯ ಮಧ್ಯ ಹಸಿಮೆಣಸಿನ್ಕಾಯಿಯೂ ಸಿಗ್ತಾ ಇದೆ. ನಿಮ್ಮ ರುಚಿಗೆ ಇದು ಯಾವುದಕ್ಕೂ ಕೊರತೆ ಇಲ್ಲ. ನೋಡಿದ್ರಾ, ಆಲೂ ಸ್ಪೈಸಿ ಕಟ್ಲಿ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ರೆಡಿಯಾಗಿದೆ. ಇದನ್ನು ನೀವು ಒಂದು ಬೌಲಲ್ಲಿ ಹಾಕಿಟ್ರೆ ಗೆಸ್ಟ್ಗಳಿಗಂತೂ ಎಷ್ಟು ಟೆಂಪ್ಟ್ ಆಗುತ್ತೆ ತಿನ್ನೋಕ್ಕೆ ಅಂದರೆ ನೀವು ನೋಡಿದ್ರೇ ಗೊತ್ತಾಗೋದು. ಟೇಸ್ಟು ಅಷ್ಟೇ ಸೂಪರ್ ಆಗಿರುತ್ತೆ. ನೋಡಿ, ಖಂಡಿತ ಮಾಡ್ತೀರಾ ಅಂತ ನಾನು ತಿಳ್ಕೊಂಡಿದ್ದೀನಿ. ನೋಡಿ, ಈಸಿ ಮೆಥಡು, ಏನೂ ಕಷ್ಟ ಇಲ್ಲ. ಈಗಿನ ಕಾಲೇಜ್ ಹುಡುಗರು ಹುಡುಗಿಯರು ಎಲ್ಲ ಕೂಡ ಅವರು ಇಷ್ಟವಾಗಿ ಮಾಡಿಕೊಂಡು ತಿನ್ಬೋದು. ನೋಡಿ, ಆಲೂ ಸ್ಪೈಸಿ ಕಟ್ಲಿ ರೆಡಿಯಾಗಿದೆ. ನೀವು ತಿನ್ನೋಕ್ಕೆ ಮಾಡೋಕ್ಕೆ ರೆಡಿಯಾಗಿಬಿಡಿ ಅಂತ ಹೇಳ್ತಾ ಇದ್ದೀನಿ. ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಎನ್ಕರೇಜ್ ಮಾಡೋದನ್ನು ಮರಿಬೇಡಿ. ಧನ್ಯವಾದ.